ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ವಿಶಾಖ ನಕ್ಷತ್ರದವರ ಗುಣಗಣಗಳು ಯಾವ ತರ ಇರುತ್ತೆ, ಮತ್ತೆ ಈ 2025ನೇ ಹೊಸ ವರ್ಷದಲ್ಲಿ ಅವರಿಗೆ ಯಾವ ತರ ಅನುಕೂಲ ಅಂಶಗಳು ಸಿಗ್ತಾ ಇದೆ, ಅವಕಾಶಗಳು ಸಿಗ್ತಾ ಇದೆ, ಮಾಡ್ಕೊಳ್ಬೇಕಾಗಿರುವಂತಹ ಪರಿಹಾರಗಳೇನು, ಮತ್ತೆ ಅವರ ಗುಣಗಣಗಳ ಬಗ್ಗೆ, ಸ್ವಭಾವದ ಬಗ್ಗೆ ಪೂರ್ತಿ ವಿವರಗಳನ್ನ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವು ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನೀವು ಕೊನೆಯ ಭಾಗದಲ್ಲಿ ಕೆಳಗಡೆ ಓಂ ನಮೋ ನಾರಾಯಣ ಅನ್ನುವಂತಹ ಶ್ರೀಮನ್ನಾರಾಯಣನ ಮಂತ್ರವನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ ಆ ಶ್ರೀಮನ್ನಾರಾಯಣನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ನಾವು ಇಂದಿನ ವಿಡಿಯೋಕ್ಕೆ ಹೋಗೋಣ. ವಿಶಾಖ ನಕ್ಷತ್ರ. ಈ ವಿಶಾಖ ನಕ್ಷತ್ರ ಗುರುಗ್ರಹಕ್ಕೆ ಬೃಹಸ್ಪತಿಗೆ ಸಂಬಂಧಪಟ್ಟಿರುವಂತಹ ನಕ್ಷತ್ರವಾಗಿರುತ್ತೆ. ಈ ನಕ್ಷತ್ರದ ಅಧಿದೇವತೆ ಬಂದು ಇಂದ್ರನಾಗಿರ್ತಾನೆ. ಇಂದ್ರ ಅಧಿದೇವತೆ ಆಗಿರುವಂತಹ ಬೃಹಸ್ಪತಿಯ ನಕ್ಷತ್ರ, ಜ್ಞಾನಕಾರಕ, ಯೋಗಕಾರಕ, ಲಾಭಕಾರಕ ಅಂತಹ ಆಗಿರುವಂತಹ ಬೃಹಸ್ಪತಿ ಅಧಿದೇವತೆಯಾಗಿರುವಂತಹ ಆ ಬೃಹಸ್ಪತಿ ಪಾಲಿಸುವಂತಹ ಈ ನಕ್ಷತ್ರ ಆಕೆ ಅಧಿಪತಿ ಬಂದು ಶುಕ್ರ ಮತ್ತು ಕುಜ ಆಗಿರ್ತಾರೆ. ಇನ್ನ ಈ ನಕ್ಷತ್ರದಲ್ಲಿ ತುಲಾರಾಶಿಗೆ ಸಂಬಂಧಪಟ್ಟಿ 1, 2, 3ನೇ ಪಾದದಲ್ಲಿ ಜನಿಸಿದಂತವರು ಮತ್ತು ವೃಶ್ಚಿಕ ರಾಶಿಯಲ್ಲಿ ಕೊನೆಯ ಪಾದ ಆದಂತಹ 4ನೇ ಪಾದದಲ್ಲಿ ಜನಿಸಿದಂತವರು ಈ ವಿಶಾಖ ನಕ್ಷತ್ರಕ್ಕೆ ಸೇರುತ್ತಾರೆ. ಇನ್ನ ಈ ನಕ್ಷತ್ರದ ದೋಷಗಳಲ್ಲಿ ಏನಾದ್ರೂ ಇದೆಯಾ ಅಂದ್ರೆ ಈ 4ನೇ ಪಾದಕ್ಕೆ ಸ್ವಲ್ಪ ದೋಷ ಇರುತ್ತೆ, ಸ್ವಲ್ಪ ದೋಷ ಪರಿಹಾರ ಮಾಡ್ಕೋಬೇಕಾಗುತ್ತೆ. ಈ ದೋಷ ಯಾವ ತರ ದೋಷ ಅಂದ್ರೆ ಸ್ವಲ್ಪ ಮಾತೃಗೆ ಸಂಬಂಧಪಟ್ಟಿರುವಂತಹ, ಈ ತಾಯಿಗೆ ಸಂಬಂಧಪಟ್ಟಿರುವ, ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ಸ್ವಲ್ಪ ದೋಷ ಇರುತ್ತೆ. ಆ ಕಾರಣದಿಂದ ಈ ವೃಶ್ಚಿಕ 4ನೇ ಪಾದದಲ್ಲಿ ಜನಿಸಿರುವಂತಹ ಈ ವಿಶಾಖ ನಕ್ಷತ್ರದ 4ನೇ ಪಾದದಲ್ಲಿ ಜನಿಸುವಂತಹ ನಕ್ಷತ್ರಕರು ಸ್ವಲ್ಪ ನಕ್ಷತ್ರ ಶಾಂತಿ ಮಾಡಿಸ್ಕೊಳ್ಳೋದು ಉತ್ತಮ. 21 ದಿನಗಳಲ್ಲಿ ಇಲ್ಲ 3 ತಿಂಗಳ ಒಳಗಡೆ ಈ ಶಾಂತಿ ಹೋಮ ಮಾಡಿಸ್ಕೊಳ್ಳೋದು ಇಲ್ಲ ನಕ್ಷತ್ರ ಶಾಂತಿ ಮಾಡಿಸ್ಕೊಂಡ್ರೆ ಉತ್ತಮವಾಗಿರುತ್ತೆ, ದೋಷ ಪರಿಹಾರವಾಗಿರುತ್ತೆ ಅಂತ ಹೇಳ್ತಾ, ಈ ವಿಶಾಖ ನಕ್ಷತ್ರದವರ ಸ್ವಭಾವವನ್ನು ನಾವು ನೋಡಿದ್ರೆ ಇವರಿಗೆ ಬಾಲ್ಯದಲ್ಲಿ ತುಂಬಾ ಸುಖಕರವಾದಂತಹ ಆರೋಗ್ಯವಾದಂತಹ ವಾತಾವರಣ ಹಮ್ಮಿಕೊಂಡಿರುತ್ತೆ. ತಾಯಿ ತಂದೆಯ ಪ್ರೀತಿ ಜಾಸ್ತಿ ಆಗಿರುತ್ತೆ, ಮೋಮು ಜಾಸ್ತಿ ಆಗಿರುತ್ತೆ. ಅವರು ತುಂಬಾ ಮೋಮು ಮಾಡ್ತಾರೆ, ತುಂಬಾ ಕೇರ್ ಮಾಡ್ತಾರೆ, ತುಂಬಾ ಪ್ರೀತಿ ಮಾಡ್ತಾರೆ. ಅವ್ರು ಏನ್ ಕೇಳಿದ್ರು ಅದು ಕೊಡುವಂತಹ ಸ್ಥಿತಿಯಲ್ಲಿ ತಾಯಿ ತಂದೆ ಇರ್ತಾರೆ ವಿಶಾಖ ನಕ್ಷತ್ರ ಪಾದದಲ್ಲಿ. ಆ ಕಾರಣದಿಂದ ಇವರ ಬಾಲ್ಯಾವಸ್ಥೆ, ಬಾಲ್ಯ ದಶೆಯಲ್ಲಿ ತುಂಬಾ ಅನುಕೂಲವಾದಂತಹ ವಾತಾವರಣದಲ್ಲಿ ಇವರು ಬೆಳೀತಾ ಇರ್ತಾರೆ. ಇವರಿಗೆ ಸ್ವಲ್ಪ ಮೊರಟುತನ, ಹೊರಟುತನ ತುಂಬಾ ಜಾಸ್ತಿ ಇರುತ್ತೆ. ತಾವು ಅನ್ಕೊಂಡಿರೋ ಸಾಧಿಸ್ಲೇಬೇಕು, ಅದನ್ನ ಮಾಡ್ಲೇಬೇಕು, ಏನಾದ್ರೂ ಮಾಡಿದ್ರೆ ಮಾಡ್ಲೇಬೇಕು, ಎಲ್ಲಾದ್ರೂ ಹೋಗ್ಬೇಕು ಅನ್ಕೊಂಡ್ರೆ ಹೋಗ್ಲೇಬೇಕು. ಆ ತರ ಒಂದು ತರ ಒರಟಾದಂತಹ ಸ್ವಭಾವವನ್ನ ಹೊಂದಿರ್ತಾರೆ ವಿಶಾಖ ನಕ್ಷತ್ರದವರು. ಇವರಿಗೆ ಯಾರಾದ್ರೂ ಫ್ರೀ ಸಜೆಷನ್ಸ್ ಕೊಡೋದಂದ್ರೆ ಇವ್ರಿಗೆ ಇಷ್ಟ ಇರಲ್ಲ. ಯಾಕಂದ್ರೆ ಇವ್ರು ಯಾರಿಗೆ ಯಾರಾದ್ರೂ ಬಂದು ನೀನ್ ನೋಡಪ್ಪ ಹಿಂಗಿರ್ಬೇಕಪ್ಪ ಹಂಗಿರ್ಬೇಕಪ್ಪ ಅದು ಮಾಡ್ಬೇಕು ಇದು ಮಾಡ್ಬೇಕು ಅಂದ್ರೆ ಅದನ್ನ ಕೇರೆ ಮಾಡಲ್ಲ. ಆ ತರ ಸಜೆಷನ್ಸ್ ತಗೊಳ್ಳೋದು ಇವ್ರಿಗೆ ಇಷ್ಟ ಇರಲ್ಲ. ಯಾರಾದ್ರೂ ಇವ್ರನ್ನ ಏನಾದ್ರೂ ಚೇಂಜ್ ಮಾಡ್ಬೇಕು, ಇಲ್ಲ ಪಾಪ ಈ ತರ ಮಾಡ್ತಾ ಇದ್ದಾನೆ, ಒಂದು ಒರಟು ಸ್ವಭಾವ ಇದೆ, ಇಲ್ಲ ಬೇರೆ ತರ ಆ ತರ ಅಂದ್ರೆ ಇವ್ರು ಯಾರಾದ್ರೂ ಚೇಂಜ್ ಮಾಡ್ಬೇಕು ಅಂದ್ರೆ ಅದು ಚೇಂಜ್ ಮಾಡಕ್ಕಾಗಲ್ಲ, ಅವ್ರ ಮೂರ್ಖತನ ಆಗುತ್ತೆ. ಇವ್ರು ಏನ್ ಮಾಡ್ಬೇಕು ಅನ್ಕೊಂಡಿದ್ರು ಅದೇ ಮಾಡ್ತಾರೆ, ಏನ್ ಓದ್ಬೇಕು ಅನ್ಕೊಂತಾರೋ ಅದನ್ನೇ ಓದ್ತಾರೆ, ಏನು ಸಾಧಿಸ್ಬೇಕು ಅನ್ಕೊಳ್ತಾರೋ ಅದನ್ನೇ ಸಾಧಿಸ್ತಾರೆ. ಆ ಕಾರಣದಿಂದ ಇವರಿಗೆ ಸಲಹೆಗಳು ಮತ್ತು ಯಾರಾದ್ರೂ ಇವ್ರನ್ನ ಚೇಂಜ್ ಮಾಡ್ತೀವಿ ಅಂದ್ರೆ ಅದು ಆಗುವಂತಹ ಕೆಲಸ ಆಗಿರೋಲ್ಲ. ಇನ್ನ ಇವರು ಬೇರೆಯವರಂದ್ರೆ ಸಹಾಯ ಪಡಿತಾರೆ, ಆದ್ರೆ ಬೇರೆಯವರಿಗೆ ಸಹಾಯ ಮಾಡೋದ್ರಲ್ಲಿ ಸ್ವಲ್ಪ ಹಿಂದೇಟ್ ಹಾಕ್ತಾರೆ. ಮಾಡೋಣ, ಮಾಡ್ತೀನಿ, ಈ ಹೇಳೋದ್ರಲ್ಲಿ ತುಂಬಾ ಹೇಳ್ತಾರೆ. ಹೌದಾ, ನಿಮ್ಗೆ ಇದು ಬೇಕಾ, ನಮ್ಗೆ ಅವ್ರ್ ಗೊತ್ತು, ನಿಮ್ಗೆ ಇವ್ರ್ ಗೊತ್ತು, ಅವ್ರ ಬಗ್ಗೆ ಹೇಳ್ಕೊಳ್ಳೋದು, ಇಲ್ದಿರೋದನ್ನ ಹೇಳ್ಕೊಳ್ಳೋದು, ಅದಕ್ಕೆ ಸ್ವಲ್ಪ ಸೇರಿಸಿ ಹೇಳ್ಕೊಳ್ಳೋದ್ರಲ್ಲಿ ಈ ವಿಶಾಖ ನಕ್ಷತ್ರದವರು ಒಂದಟ್ಟು ಮೇಲೆ ಇರ್ತಾರೆ. ಹೌದಾ, ನಿಮ್ಗೆ ಆ ಪ್ರಾಬ್ಲಮ್ ಇದೆಯಾ, ಬನ್ನಿ ನಾಳೆ ಬನ್ನಿ, ಮನೆ ಹತ್ರ ಬನ್ನಿ, ಖಂಡಿತ ನಾನು ಅವ್ರ ಹತ್ರ ಫೋನ್ ಮಾಡಿಸ್ತೀನಿ, ಖಂಡಿತ ಆಗ್ಬಿಡುತ್ತೆ ಅಂತಾರೆ. ನಾಳೆ ಮನೆ ಹತ್ರ ಹೋದ್ರೆ ಇವ್ರು ಬೇರೆ ಕಡೆ ಹೋಗಿರ್ತಾರೆ, ಆ ವಿಷಯನೇ ನೆನಪಿರೋಲ್ಲ ಇವ್ರಿಗೆ. ಭರವಸೆಗಳು ಕೊಡೋದು, ಅದು ಅತಿಶಯೋಕ್ತಿಯಾಗಿ ಭರವಸೆ ಕೊಡೋದು, ಉತ್ಪ್ರೇಕ್ಷವಾಗಿ ಭರವಸೆ ಕೊಡೋದು ತುಂಬಾ ಜಾಸ್ತಿಯಾದಂತಹ ಗುಣ ಆಗಿರುತ್ತೆ ನಮ್ಮ ವಿಶಾಖ ನಕ್ಷತ್ರದವರಿಗೆ. ಇನ್ನ ಈ ಯಾರಾದ್ರೂ ಸಹ ಇವ್ರು ಏನಾದ್ರೂ ಯಾರಿಗಾದ್ರೂ ಸಹಾಯ ಮಾಡಿದ್ರೆ ಎಲ್ಲಾರ ಹತ್ರನೂ ಹೇಳ್ಕೊಂಡ್ ಬರ್ತಾರೆ. ಯಾವ ಕೆಲಸದಲ್ಲೇ ಆಗಿರ್ಲಿ ಇವ್ರು ತುಂಬಾ ಈಸಿಯಾಗಿ ಕಲ್ತ್ಕೊಳ್ಳುವಂತಹ ಸಾಮರ್ಥ್ಯ ಇರುತ್ತೆ. ಮಾತಿನಿಂದಲೇ ಮಾಡಿ ಕಟ್ಟುವಂತಹ ಸಾಮರ್ಥ್ಯ ನಮ್ಮ ವಿಶಾಖ ನಕ್ಷತ್ರದವರಿಗೆ ಇರುತ್ತೆ. ಇನ್ನು ಇವರು ಸಹಾಯ ಮಾಡ್ತಾ ಇಲ್ಲ ಅಂದ್ರೆ ಮಾಡ್ತಾರೆ. ಯಾವ ತರ ಜನರಿಗೆ ಮಾಡ್ತಾರೆ, ಆ ಸಹಾಯಕ್ಕೆ ಅರ್ಹರಾಗಿರಲ್ಲ ಅಂತಹ ವ್ಯಕ್ತಿಗಳಿಗೆ ಸಹಾಯ ಮಾಡ್ತಾರೆ. ಆ ಸಹಾಯದಿಂದ ಇವ್ರಿಗೆ ಏನಾದ್ರೂ ಒಳ್ಳೇದಾಗುತ್ತಾ? ನೋವೇ. ಆ ಸಹಾಯದಿಂದ ಇವರಿಗೆ ಅವರೇ ಬಂದು ಇವ್ರಿಗೆ ಮೋಸ ಮಾಡೋದು, ದ್ರೋಹ ಮಾಡೋದು, ಇವರಿಗೆ ಅವ್ರಲಿಂದ ಇವರಿಗೆ ನಷ್ಟ ಆಗುವಂತಹ ಸಾಧ್ಯತೆಗಳಿರುತ್ತೆ. ಅನರ್ಹರಿಗೆ ಸಹಾಯ ಮಾಡಿ ಮಧ್ಯದಲ್ಲಿ ಸಿಗಾಕೊಳ್ತಾರೆ. ಅಂದ್ರೆ ಮಧ್ಯದಲ್ಲಿ ಹೋಗಿ ಸಿಗ್ನೇಚರ್ ಮಾಡೋದು, ಅವ್ರ ಪರವಾಗಿ ಸಾಲ ಕೊಡಿಸೋದು. ಆ ಕಾರಣದಿಂದ ಇವರಿಗೆ ಈ ತರಂತಹ ನಷ್ಟಗಳು ಉಂಟಾಗುವ ಸಾಧ್ಯತೆ ಜೀವನದಲ್ಲಿ ಕಾಣಿಸಬಹುದು.
ಇವರು ಯಾರನ್ನೂ ದ್ವೇಷ ಮಾಡಲ್ಲ, ಯಾವುದೇ ತರ ದ್ವೇಷ ಮಾಡಲ್ಲ, ಶತ್ರುತ್ವ ಅನ್ನೋದೇ ಇರಲ್ಲ. ಎಲ್ಲ ಹೇಳ್ತೀನಲ್ವಾ, ಎಲ್ಲರ ಹತ್ರನೂ ಇವ್ರ ಬಗ್ಗೆ ಒಳ್ಳೇದ್ ಹೇಳ್ತಾ ಎಲ್ಲರಿಗೂ ಅದು ಮಾಡಿಸ್ತೀನಿ ಇದು ಮಾಡಿಸ್ತೀನಿ ಅಂತ ಹೇಳ್ತಾನೆ ಇರ್ತಾರೆ. ಇವರಿಗೆ ಇರುವಂತಹ ಒಂದು ದಶೆ ಯೋಗ ಏನಂದ್ರೆ, ಒಬ್ಬ ಸ್ತ್ರೀಯಿಂದ, ಅದು ಹೆಂಡತಿ ಆಗಿರ್ಬೋದು, ಮನೆಯಲ್ಲಿರುವಂತಹ ತಾಯಿ ಆಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು, ಒಬ್ಬ ಸ್ತ್ರೀಯಿಂದ ಇವರು ತಮ್ಮ ವ್ಯವಹಾರಗಳಲ್ಲಿ ವಿಜಯವನ್ನು, ಯಶಸ್ಸನ್ನು ಕಾಣ್ತಾರೆ. ಸ್ತ್ರೀ ಮೂಲಕವಾಗಿ ಅತ್ಯಂತ ಯಶಸ್ಸನ್ನು ಕಾಣ್ತಾರೆ ತಮ್ಮ ಜೀವನದಲ್ಲಿ. ಇನ್ನ ಇವರಿಗೆ ಇಂಟ್ರೆಸ್ಟ್ ಇರುವಂತಹ ಪ್ರೊಫೆಷನ್ಸ್ ನೋಡಿದ್ರೆ ಈ ಮೆಡಿಕಲ್ ರಿಲೇಟೆಡ್, ಮೆಡಿಸಿನ್ ರಿಲೇಟೆಡ್, ವ್ಯಾಪಾರಕ್ಕೆ ಸಂಬಂಧಪಟ್ಟು ಮತ್ತು ಟೆಕ್ನಿಕಲ್ ಫೀಲ್ಡ್ಸ್ ಅಲ್ಲಿ ಇವರು ಮೆಡಿಸಿನ್, ಟೆಕ್ನಿಕಲ್ ಮತ್ತು ವ್ಯಾಪಾರಗಳಲ್ಲಿ ಇವರು ತುಂಬಾ ಒಳ್ಳೆಯ ಲಾಭವನ್ನು ಗಳಿಸಬಹುದು. ಇನ್ನು ರಾಜಕೀಯಕ್ಕೆ ಹೋದ್ರೆ ನೋಡಪ್ಪ, ಇವರಂತ ಮಾತುಗಳಿಂದ, ಆಶ್ವಾಸನೆಗಳಿಂದ ಇವರು ಉನ್ನತ ಮಟ್ಟಕ್ಕೆ ಹೋಗ್ತಾರೆ. ಅಂತಹ ರಾಜಕೀಯ ಯೋಗ ಇವರಿಗೆ ಇರುತ್ತೆ. ಇವರಿಗೆ ತಮ್ಮ ವಂಶ ಪಾರಂಪರ್ಯವಾಗಿ ಇಲ್ಲ ಪಿತ್ರಾರ್ಜಿತವಾಗಿ ಆಸ್ತಿಗಳು ಬಂದರೂ ಅದಕ್ಕೆ ದುಪ್ಪಟ್ಟು ಸಂಪಾದನೆ ಮಾಡುವಷ್ಟು, ಸ್ವಯಂ ಕೃಷಿಯಿಂದ ಅದಕ್ಕೆ ಡಬಲ್ ಸಂಪಾದನೆ ಮಾಡುವಷ್ಟು ಸಾಮರ್ಥ್ಯ ನಮ್ಮ ವಿಶಾಖ ನಕ್ಷತ್ರದವರಿಗೆ ಇರುತ್ತೆ. ಇನ್ನ ಈ ಆಧ್ಯಾತ್ಮಿಕ ರಂಗಕ್ಕೆ ಸಂಬಂಧಪಟ್ಟಿರುವಂತಹ ಬಾಬಾಗಳು, ಗುರುಗಳು, ಇನ್ನೊಬ್ರು ಇನ್ನೊಬ್ರು ಇವ್ರನ್ನ ತುಂಬಾ ಮೋಸ ಮಾಡ್ತಾರೆ. ನಿಂಗೆ ಆ ಯೋಗ ಇದೆ, ಈ ಯೋಗ ಇದೆ, ಅದು ಇದು ಅಂತ ಹೇಳ್ಬಿಟ್ಟು ಅವ್ರಲಿಂದ ಮೋಸ ಮೋಸ ಮಾಡುವಂತಹ ಸಂದರ್ಭಗಳು ಇವರ ಜೀವನದಲ್ಲಿ ಕಾಣಬಹುದು. ನೋಡಿ, ಇವರಿಗೆ ಅನ್ಯ ಭಾಷೆಗಳು ಕಲಿತ್ಕೊಳ್ಳುವಂತಹ ಸಾಮರ್ಥ್ಯ ಇರುತ್ತೆ. ಉದ್ಯೋಗಕ್ಕೆ ಇವರು ಓದಿರುವಂತಹ ಓದಿಗೆ ಸಂಬಂಧ ಇರಲ್ಲ. ಆತರ ಬೇರೆ ಬೇರೆ ವಿಭಿನ್ನವಾದಂತಹ ಓದಿರುತ್ತೆ. ವಿಭಿನ್ನವಾದಂತಹ ವೃತ್ತಿಗಳಲ್ಲಿ, ಉದ್ಯೋಗಗಳಲ್ಲಿ ತಮ್ಮ ಸಾಮರ್ಥ್ಯವನ್ನು ಪ್ರೂವ್ ಮಾಡ್ಕೊಳ್ತಾ ಇರ್ತಾರೆ. ಇನ್ನ ಈ ಗೌರ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವ್ರು, ರಾಜಕೀಯದಲ್ಲಿರುವಂತಹ ಅವ್ರಿಗೆ ತಮ್ಮ ಜೀವನದಲ್ಲಿ ಸ್ವಲ್ಪ ರಾಜಕೀಯಕ್ಕೆ ಸಂಬಂಧಪಟ್ಟಿರುವಂತಹ ನಾಯಕರಿಗೆ ಮತ್ತೆ ಹುದ್ದೆಗಳಲ್ಲಿರುವಂತಹ, ಪ್ರಭುತ್ವ ಕೆಲಸದಲ್ಲಿರುವಂತವ್ರಿಗೆ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಿರುವಂತಹ ಆರೋಪಣೆಗಳು ಇವರ ಮೇಲೆ ಬರುವಂತಹ ಸಾಧ್ಯತೆ ಇರುತ್ತೆ. ಆ ಕಾರಣದಿಂದ ಸ್ವಲ್ಪ ಜೋಪಾನವಾಗಿ ನಿಮ್ಮ ವ್ಯವಹಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಇವರಿಗೆ ಇನ್ ಕೇಸ್ ಏನಾದ್ರೂ ವಿದೇಶಗಳಲ್ಲಿ ಸೆಟ್ಲ್ ಆಗೋಂಗಿದ್ರೆ ಅಲ್ಲಿ ಸಿಟಿಸನ್ಶಿಪ್ ಇರುತ್ತೆ. ಫಾರ್ ಎಕ್ಸಾಂಪಲ್, US ಅಲ್ಲಿ ಹೋದ್ರೆ US citizenship ಸಿಗುತ್ತೆ, ಆಸ್ಟ್ರೇಲಿಯಾ ಹೋದ್ರೆ ಆಸ್ಟ್ರೇಲಿಯಾ ಸಿಟಿಸನ್ಶಿಪ್ ಸಿಗುತ್ತೆ. ವಿದೇಶಿ ಪೌರಸತ್ವವನ್ನು ಪಡೆಯುವಂತಹ ಯೋಗ ಇವರಿಗಿದೆ. ಇನ್ನ ಕುಟುಂಬಸ್ಥರ ಮೇಲೆ ತುಂಬಾ ಕಾಳಜಿ ಇರುತ್ತೆ. ತಮ್ಮ ಕುಟುಂಬ ಅಂದ್ರೆ ಪ್ರಾಣ ಬಿಡ್ತಾರೆ. ಅಷ್ಟೊಂದು ಕಾಳಜಿ ಬೇರೆ ಬಂಧುವರ್ಗದಲ್ಲಾಗಿರ್ಲಿ ಇಲ್ಲ ಬೇರೆ ಇತರರ ಮೇಲೆ ಇವರಿಗೆ ಅಷ್ಟೊಂದು ಕಾಳಜಿ ಆಗಿರ್ಲಿ, ಅಕ್ಕರೆ ಆಗಿರ್ಲಿ, ಪ್ರೀತಿ ವಿಶ್ವಾಸವಾಗಿರ್ಲಿ ಇರೋದಿಲ್ಲ. ಇನ್ನ ಸೇವಿಂಗ್ಸ್ ವಿಷಯದಲ್ಲಿ, ಇನ್ವೆಸ್ಟ್ಮೆಂಟ್ ಮಾಡೋದ್ರಲ್ಲಿ ತುಂಬಾ ಹುಷಾರಾಗಿರ್ಬೇಕು. ಇವರು ಕೊನೆಯ ದಶ ಅಂದ್ರೆ ಒಂದು ವಯಸ್ಸು ಬಂದಿರೋ ನಂತರ, ಅಂದ್ರೆ 50 ವರ್ಷಗಳ ಮೇಲೆ ಸಂತೃಪ್ತಿಕರವಾದ ಪ್ರಶಾಂತವಾದ ಜೀವನವನ್ನು, ಆನಂದದಾಯಕ ಜೀವನವನ್ನು ಪಡಿತಾರೆ. ಇನ್ನ ಈ ವರ್ಷ ತಗೊಂಡ್ರೆ 2025ರಲ್ಲಿ ತುಂಬಾ ಕುಟುಂಬ ಪರವಾಗಿ ಸೌಖ್ಯ, ಕುಟುಂಬಸ್ಥರಿಂದ ಪ್ರೀತಿ ವಾತ್ಸಲ್ಯಗಳನ್ನು ಪಡಿತಾರೆ, ಕುಟುಂಬಸ್ಥರಲ್ಲಿ ಒಳ್ಳೆಯ ಹೆಸರು ಪಡಿತಾರೆ, ಕುಟುಂಬಸ್ಥರಿಗೆ ಇವರಿಗೆ ತುಂಬಾ ಹೆಲ್ಪ್ ಮಾಡ್ತಾರೆ. ಇದಕ್ಕೆ ಮುಂಚೆ ಹೇಳ್ದಂಗೆ ಕುಟುಂಬ ಅಂದ್ರೆ ಇವರಿಗೆ ತುಂಬಾ ಪ್ರೀತಿ. ಆ ಕಾರಣದಿಂದ ಕುಟುಂಬದಿಂದ ಅತ್ಯಂತ ಪ್ರೀತಿ ಪ್ರೇಮವನ್ನು ಗಳಿಸ್ತಾರೆ, ಸ್ಥಿರ ನಿವಾಸವನ್ನು ಏರ್ಪಡಿಸ್ಕೊಳ್ತಾರೆ, ಒಂದು ಮನೆ ಕಟ್ತಾರೆ, ಇಲ್ಲ ಒಂದು ಫ್ಲಾಟ್ ತಗೊಳ್ತಾರೆ. ಈ ಕಾರಣದಿಂದ ಒಂದು ಪರ್ಮನೆಂಟ್ ಕಟ್ಟೋದಕ್ಕೆ ಇಲ್ಲ ಮನೆ ನಿರ್ಮಾಣ ಮಾಡೋದಕ್ಕೆ ಕೊಂಡ್ಕೊಳ್ಳೋದಕ್ಕೆ ಈ ವರ್ಷ ಅವಕಾಶವಿದೆ. ಇನ್ನು ರೈತರಿಗೆ, ಕೃಷಿಕರಿಗೆ ತುಂಬಾ ಅನುಕೂಲವಾದಂತಹ ಸಮಯ ಆಗಿರ್ಬೋದು. ಎರಡು ಬೆಳೆ ತೆಗಿಬಹುದು ಈ ವರ್ಷದಲ್ಲಿ. ನೀವು ಮಾಡಿರುವಂತಹ ಬೆಳೆಗೆ ಉತ್ತಮ ಕೃಷಿ ಸಿಗುತ್ತೆ, ಕೃಷಿಯಲ್ಲಿ ಲಾಭ ಸಿಗುತ್ತೆ, ಉತ್ತಮ ರೇಟ್ ಅನ್ನೋದು ಸಿಗುತ್ತೆ. ಈ ಕಾರಣದಿಂದ ರೈತರಿಗೆ ತುಂಬಾ ಚೆನ್ನಾಗಿದೆ. ಒಳ್ಳೊಳ್ಳೆ ಸಿಹಿ ಸುದ್ದಿಗಳನ್ನು ಕೇಳ್ತೀರಾ ಈ ವರ್ಷದಲ್ಲಿ, ತುಂಬಾ ಚೆನ್ನಾಗಿದೆ. ನಿಮ್ಮ ಆದಾಯಕ್ಕೆ ಸಂಬಂಧಪಟ್ಟಿರುವಂತಹ, ಅವಕಾಶಗಳಿಗೆ ಸಂಬಂಧಪಟ್ಟಿರುವಂತಹ, ಇಲ್ಲ ಬೇರೆ ಶುಭ ಕಾರ್ಯಗಳಿಗೆ ಸಂಬಂಧಪಟ್ಟಿರುವಂತಹ ಸಿಹಿ ಸುದ್ದಿಯನ್ನು ಕೇಳುವಂತಹ ವರ್ಷ ಈ ಆಗಿರುತ್ತೆ. ಇನ್ನ ಆರೋಗ್ಯದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆ? ಈ ವಿಶಾಖ ನಕ್ಷತ್ರದ 1, 2, 3 ಪಾದದಲ್ಲಿ ಜನಿಸಿರುವಂತಹ ಅವರಿಗೆ. ಇನ್ನ 4ನೇ ಪಾದದಲ್ಲಿ ಜನಿಸಿರುವಂತಹ ನಕ್ಷತ್ರಗಳಿಗೆ ಇವ್ರಿಗೂ ಕುಟುಂಬ ಪರವಾಗಿ ಅತ್ಯುನ್ನತವಾದಂತಹ ಸೌಖ್ಯ ಕಾಣಿಸ್ತಾ ಇದೆ. ಆಕಸ್ಮಿಕವಾಗಿ ಧನಾಗಮನ ಇರುತ್ತೆ, ಬೇರೆ ಬೇರೆ ಮಾರ್ಗಗಳಿಂದ ಧನವನ್ನು ಪಡೆಯುವಂತಹ ಸಂದರ್ಭಗಳು ಇರುತ್ತೆ. ಪ್ರಮುಖ ಗಣ್ಯರಿಂದ ಪರಿಚಯವಾಗುತ್ತೆ. ಆ ಪರಿಚಯಗಳಿಂದ ಹೊಸ ಪ್ರಾಜೆಕ್ಟ್ಗಳು ಪಡೆಯುವುದು, ಧನಾಗಮನ, ಆದಾಯವನ್ನು ಹೆಚ್ಚಿಸಿಕೊಳ್ಳುವುದು ಆಗುತ್ತೆ. ಇನ್ನ ಈ 4ನೇ ಪಾದದಲ್ಲಿ ಜನಿಸಿದಂತಹವರು ಸ್ವಲ್ಪ ಆರೋಗ್ಯದಲ್ಲಿ ಹುಷಾರಾಗಿರ್ಬೇಕು. ಸಾಕಷ್ಟು ನೀವು ಮನೆಯಲ್ಲಿ ತಯಾರಿಸುವಂತಹ ಫುಡ್ನ, ಹೈಜೀನಿಕ್ ಫುಡ್ನ ಆಹಾರವನ್ನು ಸೇವಿಸುವುದು ಉತ್ತಮ. ಈ ಜಂಕ್ ಫುಡ್, ಸ್ಟ್ರೀಟ್ ಫುಡ್, ಈ ತರ ಆಗಿರುವಂತಹ ಈ ಆಹಾರವನ್ನು ತಗೊಳ್ಳೋದ್ರಲ್ಲಿ ಸ್ವಲ್ಪ ನೋಡಿ, ಯಾಕಂದ್ರೆ ಆರೋಗ್ಯದಲ್ಲಿ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಿರುವಂತಹ ಇದು ಇರುತ್ತೆ. ಇನ್ನು ವಾಹನ ಅಪಘಾತಗಳನ್ನು ತಡೆಯೋಕೆ ಸ್ವಲ್ಪ ನಿಧಾನವಾಗಿ ಚಲಿಸಿ, ಹೆಲ್ಮೆಟ್ ಅನ್ನು ಧರಿಸಿ. ಇನ್ನ ಅಭಾಗ್ಯರಿಗೆ, ಅನಾಥರಿಗೆ ನಿಮ್ ಕೈಲಾದಷ್ಟು ಸಹಾಯವನ್ನು ಮಾಡಿ, ಅನ್ನದಾನವನ್ನು ಮಾಡ್ಕೊಳ್ಳಿ. ಉತ್ತಮ ಫಲಿತಗಳು ಈ ವಿಶಾಖ ನಕ್ಷತ್ರದವರಿಗೆ ಈ ವರ್ಷ ಸಿಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.